ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ Kannadiga D B ಎಸ್ಗೆ. ಇವತ್ತು ಸಂಡೇ, ಇವತ್ತು ಸ್ಲಾಟ್ ಬುಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪೆಟ್ರೋಲ್ ಎಷ್ಟು ಓಡಿದೆ ಗಾಡಿ ನೋಡೋಣ. ಎಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ತಾರು ರೂಪಾಯಿ. ನೋಡೋಣ ಇವತ್ತು ಎಷ್ಟು ಗಂಟೆವರೆಗೂ ಆಗುತ್ತೆ ಅಂತ ನೋಡೋಣ. ಸ್ಲಾಟ್ ಬುಕ್ ಮಾಡ್ಕೊತಾ ಇದ್ದೀನಿ ಸದ್ಯಕ್ಕೆ. ಇವಾಗ ಐದೂವರೆಯಿಂದ ಒಂಬತ್ತುವರೆ ಅದು ಮಾಡ್ಕೊತೀನಿ. ಆಮೇಲೆ ನಿಮ್ಗೆ ಹನ್ನೆರಡು ಗಂಟೆಯಿಂದ ಸಿಗ್ತೀನಿ. ಬನ್ನಿ, ಇಲ್ಲಿ ಎಲ್ಲೆಲ್ಲೆಲ್ಲ ಆಗ್ತಾನೆ ನೋಡೋಣ ಆರ್ಡ್ರುಗಳು. ಸಿಗೋಣ ನಿಮಗೆ. ಎಕ್ಸ್ಟ್ರಾ ಅಮೌಂಟು ಎಂಬತ್ತು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾನೆ ಪರ್ ಆರ್ಡ್ರಿಗೆ. ನೋಡೋಣ ಇವತ್ತು ಏನೇನಾಗುತ್ತೆ, ಎಷ್ಟು ಗಂಟೆವರೆಗೂ ಲಾಗಿನ್ ಆಗ್ತೀನಿ, ಎಷ್ಟೋವರೆಗೂ ಆರ್ಡ್ರ್ ಕೊಡ್ತಾನೆ, ಎಷ್ಟು ಅಮೌಂಟ್ ಆಗುತ್ತೆ ಅರ್ನಿಂಗು, ಅವೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಬನ್ನಿ, ಬ್ರೇಕ್ ಟೈಮಲ್ಲಿ ನಾನು ಒಂಬತ್ತುವರೆ ಲಾಸ್ಟ್ ಮಾಡ್ತೀನಿ ಇವತ್ತು. ಆಮೇಲೆ ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡಿಬಿಟ್ಟು ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಬನ್ನಿ ಸಿಗೋಣ ಆಮೇಲೆ. ಈಗ ಒಂದು ಆರ್ಡ್ರು ಬಿದ್ದಿಲ್ಲ, ಈಗ ಲಾಗಿನ್ ಆಗಿದ್ದೀನಲ್ಲ, ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ, ಎಷ್ಟೊತ್ತಾಗುತ್ತೆ ಅಂತ ಗೊತ್ತಾಗುತ್ತೆ. ಗೈಸ್, ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಹೇಳಿದ್ರು ಇನ್ಸೆಂಟಿವ್ ಬಗ್ಗೆ ವಿಡಿಯೋ ಮಾಡಿ ಅಂತ. ನೋಡಿ ಬ್ರೋ, ಏನು ಸಿಂಪಲ್ ವಿಡಿಯೋ ಬ್ರೋ, ಇನ್ನೇನು ಇದರಲ್ಲಿ ಏನು ಇಲ್ಲ. ಏನು ಅವ್ನು ಏನು ಹೇಳ್ತಾನಂದರೆ, ನಿಮಗೆ ಇಪ್ಪತ್ತೈದು ಆರ್ಡ್ರ್ ಹೊಡಿಬೇಕು, ಇನ್ನೂರ ಅರವತ್ತು ರೂಪಾಯಿ ನಿಮಗೆ ಇನ್ಸೆಂಟಿವ್ ಸಿಗುತ್ತೆ, ಓಕೆನಾ? ಆಮೇಲೆ ನಿಮಗೆ ಮೂವತ್ತೇಳು ಮೂವತ್ತೇಳು ಅಂದರೆ ನಿಮ್ಗೆ ಐನೂರ ಇಪ್ಪತ್ತೈದು. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಎಷ್ಟು ಆರ್ಡ್ರುಗಳು ಮಾಡೋಕ್ಕಾಗುತ್ತೋ ಹನ್ನೊಂದುವರೆವರೆಗೂ, ಅದ್ರ ಮೇಲೆ ನಿಮ್ಗೆ ಡಿಪೆಂಡು. ಹನ್ನೊಂದುವರೆ ಅಂದರೆ ನಿಮಗೆ ಅಲ್ಲಿಗೆ ಎಕ್ಸ್ಟ್ರಾ ಮಾಡಿರ್ತೀನಿ, ನೀವೇ ಒಂದು ಮೂರು ಆರ್ಡ್ರ್ ಎಕ್ಸ್ಟ್ರಾ ಹೊಡಿತೀರ ಅಷ್ಟೇ. ಇದರಲ್ಲಿ ಏನು ಇನ್ನೇನು ಇನ್ಸೆಂಟಿವ್ ಏನಿಲ್ಲ ಬ್ರೋ, ಅಷ್ಟೇ. ನಿಮ್ಗೇನು ಇಲ್ಲಿದೆ ನೋಡಿ, ಸೆವೆನ್ ಟು ಲೆವೆನ್ ಅಂತ, ಓಕೆನಾ? ನಿಮಗೆ ಮೂರು ಅವರ್ ಇದರಲ್ಲಿ ಲಾಗಿನ್ ಆಗಿರಬೇಕು. ಆಮೇಲೆ ಸೆಕೆಂಡ್ ಬಂದು ನಿಮಗೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ, ಅದಕ್ಕೆ ಮೂರು ಅವರು. ನಿಮ್ಗೆ ಅಲ್ಲೇ ಹಾಕೊಂಡ್ರು ನಿಮ್ಗೆ ಎಷ್ಟು ಇನ್ಸೆಂಟಿವ್ ಏನು ಅಂತ ಗೊತ್ತಾಗ್ಬಿಡುತ್ತೆ. ಒಟ್ನಲ್ಲಿ ಅವ್ರಿಗೆ ಏನಂದರೆ, ನಿಮ್ದು ಹನ್ನೊಂದುವರೆವರೆಗೂ ಇದ್ದರೆ ಮಾತ್ರ ನಿಮಗೆ ಇನ್ಸೆಂಟಿವ್ ಆ್ಯಡ್ ಆಗುತ್ತೆ, ಐನೂರ ಇಪ್ಪತ್ತೈದು ರೂಪಾಯಿ ನಿಮಗೆ. ಇದೇನಿಲ್ಲ, ನಿಮಗೆ ಮಾಡಿದರೆ ಕಂಪ್ಲೀಟ್ ಮಾಡಿದರೆ ಅವ್ನು ಕೊಟ್ಟೇ ಕೊಡ್ತಾನೆ, ಅವ್ನು ಕೊಟ್ಟಿಲ್ಲ ಅಂದ್ರೂ ಕೊಡಲೇಬೇಕು ಅವನು. ಇದು ಹಾಗೆ ನಡೆಯುತ್ತೆ ಹಂಗಂದ್ರೆ, ಯಾಕಂದರೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಅಲ್ವಾ ನಡೆಯುತ್ತೆ ಅದು. ಇದಾದರೆ ನಿಮಗೆ ಪಕ್ಕಾ ಮಾಡಲೇಬೇಕಿದು. ನಿಮ್ಗೆ ಬೇಕಂದರೆ ಐನೂರು ರೂಪಾಯಿ ಬೇಕಂದರೆ ಎಕ್ಸ್ಟ್ರಾ ನಿಮಗೆ ಮಾಡಲೇಬೇಕು. ಬೇಡ ಅಂದರೆ ಸಾಕು, ನಿಮ್ಗೆ ಇಪ್ಪತ್ತೈದು ಮಾಡಿಬಿಟ್ಟು ಹೋದರೂ ಸಾಕು ಬ್ರೋ, ಅಷ್ಟೇ, ಇನ್ನೇನಿಲ್ಲ ಅದರಲ್ಲಿ, ಓಕೆನಾ? ಮಾಡಬೇಕಂದ್ರೆ ಮಾಡಿ, ನಾನು ಜಾಸ್ತಿ ಒತ್ತಾಯ ಮಾಡೋಕ್ಕೆ ಹೋಗಲ್ಲ ಯಾರಿಗೂ, ಓಕೆನಾ? ಗಾಯ್ಸ್, ಇವಾಗ ಒಂದು ಆರ್ಡ್ರ್ ಕೊಟ್ಟಿದ್ದ, ಪಿಕ್ ಮಾಡ್ಕೊಂಡಿದ್ದೀನಿ. ಡ್ರಾಪ್ ಲೊಕೇಶನ್ ಹತ್ರ ಹೋಗ್ಬೇಕು. ಏಳು ಕಿಲೋಮೀಟ್ರ್ ಕೊಟ್ಟಿದ್ದಾನೆ, ಎಂಬತ್ತೊಂದು ರೂಪಾಯಿ ಕೊಟ್ಟಿದ್ದಾನೆ. ನೋಡೋಣ, ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ, ಬನ್ನಿ. ಆರ್ಡ್ರ್ ಕೊಟ್ಟಾಯ್ತು ಬ್ರೋ, ಈಗ ಅವ್ರು ಡ್ರಾಪ್ ಮಾಡಾಯಿತು. ಈಗ ಜಾಲಹಳ್ಳಿ ಕ್ರಾಸ್ ಹತ್ರ ಇಲ್ಲ ಹಾಕ್ಬಿಟ್ಟಿದ್ದಾನೆ. ಎಲ್ಲಿ ಗೊತ್ತಾ, ಎಚ್ ಎಮ್ ಟಿ ಹತ್ರ ಹಾಕಿರೋದು. ಲಾಂಗ್ ಬಿಟ್ಬಿಟ್ಟಿದ್ದಾನೆ. ಎಪ್ಪತ್ತೊಂದು ರೂಪಾಯಿ ಕೊಟ್ಟಿದ್ದಾನೆ. ಎಪ್ಪತ್ತೊಂದು ರೂಪಾಯಿ ಪ್ಲಸ್ ಹದಿನೆಂಟು ರೂಪಾಯಿ ನೋಡಿ, ಹದಿನೆಂಟು ರೂಪಾಯಿ ಕೊಟ್ಟಿದ್ದಾನೆ. ನೋಡೋಣ ಸಂಡೇ ಇವತ್ತು ಏನೇನು ಆಗುತ್ತೆ ಎಲ್ಲ ಡೀಟೇಲ್ ನಿಮ್ಗೆ ಹೇಳ್ತೀನಿ, ಸಿಗ. ಗುರು, ಇಷ್ಟೊತ್ತಾದ್ರೂ ಆರ್ಡ್ರೇ ಆಗ್ತಾಯಿಲ್ಲ. ವೆಯ್ಟ್ ಮಾಡ್ತಾ ಇದ್ದೀನಿ ಅವಾಗ್ಲಿಂದ, ಹಾಂ ಬಂದಾಗಿಂದ ವೆಯ್ಟ್ ಮಾಡ್ತೀನಿ. ಆಗಲೇ ಒಂದು ಎಷ್ಟು ಒಂದು ತರ್ಟಿ ಮಿನಿಟ್ಸ್ ಆಯಿತು, ಇನ್ನೂ ಆರ್ಡ್ರೇ ಹಾಕಿಲ್ಲ. ಒಂದೇ ಒಂದು ಆರ್ಡ್ರ್ ಹಾಕ್ಬಿಟ್ಟು ಕೂರಿಸ್ಬಿಟ್ಟವನೆ ಅವನು. ಎಷ್ಟು ಜನ ಹುಡುಗರು ಇದ್ದಾರೆ ನೋಡ್ರಿ.
ನಮಗೇನು ಬಂದೈತೆ ಗುರು ಈ ಥರ ಆರ್ಡ್ರ್ ಹಾಕಕ್ಕೆ ಅಳ್ತಾ ಇದ್ದಾವನೆ ಇವತ್ತು. ಇವಾಗ ಒಂದು ಆರ್ಡ್ರ್ ಕೊಟ್ಟವನೆ ಎಪ್ಪತ್ತೊಂಬತ್ತು ರೂಪಾಯಿದು, ವಿಜಯನಗರ ಸೈಡು. ಬನ್ನಿ ಆರ್ಡ್ರ್ ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ. ನೋಡಿ ಗೈಸ್ ಎಷ್ಟು ಜನ ಕೂತವ್ರೆ, ಎಲ್ಲರೂ ವೆಯ್ಟ್ ಮಾಡ್ತಾ ಇದಾರೆ, ಆರ್ಡ್ರ್ ಆಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಇವ್ರು ಇನ್ನೂ ರೆಡಿ ಮಾಡಿಲ್ಲ. ಎರಡು ಆರ್ಡ್ರ್ ಕೊಟ್ಟವನೆ, ವೆಯ್ಟ್ ಮಾಡ್ತಾ ಇದ್ದೀನಿ. ಒಂದಾಗಿದೆ ಪಿಕಪ್ಪು, ಇನ್ನೊಂದು ಪಿಕಪ್ ಮಾಡಬೇಕು, ಇನ್ನೂ ಇದು ಮಾಡಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಎಲ್ಲ ಆಗ್ತಾನೆ ಗೊತ್ತಿಲ್ಲ, ಬೇರೆ ಕಡೆಯಲ್ಲಿ ನೋಡ್ಬೇಕಿದೆ. ಎರಡು ಮುಗಿದ ಮೇಲೆ ಎಲ್ಲ ಎಲ್ಲ ಆಗ್ತಾನೋ. ಸರ್ಜಾ ಕುಡಿದಾನೆ, ಇವಾಗ ಹೋಗ್ಬೇಕು. ಬ್ರೇಕ್ ನಂತರ ಸಿಕ್ಕಿದ್ದೀನಿ. ಇವಾಗ ಒಂದು ಆರ್ಡ್ರ್ ಹಾಕಿದ್ದೆ, ಇವಾಗ ಹೋಗ್ತಾ ಇದ್ದೀನಿ ತಗೊಂಡು. ಬನ್ನಿ ಡ್ರಾಪ್ ಲೊಕೇಶನಲ್ಲಿ ಸಿಗ್ತೀನಿ. ಗಾಯ್ಸ್ ಝೋನಿಂದ ಹೊರಗಿದ್ರೆ ಲಾಗೌಟ್ ಮಾಡ್ಬೋದು. ಈ ನನ್ನ ಮಗ ಝೋನ್ ಒಳಗಿದ್ರು ಈ ತರ ತೋರಿಸ್ತಾನಲ್ಲ ಅಲ್ಕಟ್ ನನ್ನ ಮಗ. ಇವಾಗ ಹಾಕೋನೆ ನನ್ನ ಮಕ್ಕಳು. ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಚೆನ್ನಾಗಿರ್ರಿ. ಫ್ರೆಂಡ್ಶಿಪ್ಪಲ್ಲಿ ಜಗಳ ಗಿಗಳ ಇದ್ದೇ ಇರುತ್ತೆ ಮಾಮೂಲಿ, ಆದರೆ ದುಡ್ಡಿನ ವಿಷಯದಲ್ಲಿ ಹುಷಾರಾಗಿರ್ರಿ. ಅದೇ ಮೇನ್ ಬರೋದು ಫ್ರೆಂಡ್ಶಿಪ್ಪಲ್ಲಿ. ನೋಡ್ಕೊಂಡು ಹುಷಾರಾಗಿ ಎಲ್ಲ ಚೆನ್ನಾಗಿರ್ರಿ. ಹಾಗೆ ನನ್ನ ಕಡೆಯಿಂದ ಎಲ್ರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನೋಡೋಣ ಇವತ್ತು ಆರ್ಡ್ರ್ಗಳು ಯಾವ ಥರ ಹೆಂಗೆ ಅಪ್ ಆ್ಯಂಡ್ ಡೌನ್ ಆಗ್ತೈತೆ ನೋಡೋಣ. ನಿಮಗೆ ಲಾಸ್ಟಿಗೆ ಸಿಗ್ತೀನಿ. ಓಕೆ ಬಾಯ್. ನೋಡ್ಗುರು ಯಾವ ಥರ ಹಾಕೋನೆ ಅಲ್ಕಟ್ನ ನಮ್ಗೆ. ಇನ್ಸ್ಟಾಮಾರ್ಟದ್ ರಿಮೂವ್ ಮಾಡಿಸಿದ್ರು ಮತ್ತೆ ಹಾಕಿದಾನೆ. ಏನಪ್ಪ ನೋಡಿಲಿ ಎಷ್ಟು ಡಿಸ್ಟೆಂಟ್ ಐತೆ. ನಾನು ಇರೋದು ಎಲ್ಲಿ, ಹಾಕಿರೋದು ಎಲ್ಲಿ, ಇಲ್ಲೇ ಐತೆ ಯಶವಂತಪುರ ಹತ್ರ, ಈ ಬ್ಯಾಕ್ ಸೈಡಲ್ಲೇ ಐತೆ. ಹಾಂ ಅಲ್ಲಿ ಹಾಕೋಬಿಟ್ಬಿಟ್ಟು ಇಲ್ಲಿ ಮತ್ತೆ ಅದು ಕೊಟ್ಟಿರೋದು ಎಷ್ಟು ನೋಡಿ, ಇಪ್ಪತ್ತು ರೂಪಾಯಿ ಮೈನಸ್ ಟ್ವೆಂಟಿ ಏಯ್ಟು. ಯಾವ ಲೆಕ್ಕ ಅದು? ಮೂರು ಕಿಲೋಮೀಟ್ರ್ ಕೊಟ್ ಇರೋದು ಇಲ್ಲಿಂದ. ಹಾಂ ಕೊಟ್ಟಿರೋದು ಅಮೌಂಟ್ ನೋಡಿದ್ರೆ ಬೇಜಾರು ಎದ್ದೋಗ್ಬಿಡುತ್ತೆ ಗುರು. ಈ ಥರ ಮಾಡಬಾರ್ದು ಲೈಫಲ್ಲಿ ಮಾತ್ರ. ಸೊ ಹಾಕೋನ್ ಎಂತಾನೋ ಇದಾನೋ ಏನೋ ಗೊತ್ತಿಲ್ಲ ಗುರು, ಅವ್ನು ಹಾಕೋನ್ ಸಿಕ್ಬೇಕು ಗುರು, ಮಾತಾಡ್ಬೇಕು ಅವ್ರ ಹತ್ರ ಕಷ್ಟ ಸುಖ ಯಾವ ಥರ ಹೆಂಗೆ ಗುರು ನಿನ್ಗೆ ಏನು ಮನ್ಸು ಬರುತ್ತೆ ಹಾಕಕ್ಕೆ ಈ ಥರ ಅಂತ ಹೇಳ್ಬಿಡ್ತಿದ್ದೆ ಅವನಿಗೆ. ಇನ್ಸ್ಟಾಮಾರ್ಟ್ ಹಾಕ್ಬಿಟ್ಟು ಸುಮ್ಮನೆ ರೋದ್ನೆ ಗುರು, ಅದು ಏನು ನಮ್ಗೆ ಯೂಸ್ ಇಲ್ಲ ಅದು. ಅವರೇ ಖಾಲಿ ಕೂತಿರ್ತಾರೆ ಇನ್ಸ್ಟಾಮಾರ್ಟ್ ಅವರು, ಸುಮ್ಮನೆ ಗುರು ಆಗಿಲ್ಲ ಗುರು, ಯಾವ್ದು ಹಾಕಿಲ್ಲ ಗುರು ಅಂತ ಕೂತಿರ್ತಾರೆ ಅಲ್ಲೇ. ಈ ನನ್ನ ಮಕ್ಳು ನಮಗೂ ಸೇರ್ಸ್ಕೊಂಡು ಹಾಕ್ತಾರೆ ಇವರು. ಬರೀ ಫುಡ್ಡೇ ಹಾಕ್ಬೋದು, ತುಂಬಾ ಆರ್ಡರ್ಗಳಿದೆ ಆದ್ರೆ ಹಾಕಲ್ಲ ಇವರು. ಸುಮ್ಮನೆ ನನ್ನ ಮಕ್ಳು ಆಟ ಆಡಿಸ್ಬೇಕು. ಬನ್ನಿ ಸಿಗೋಣ ಅಲ್ಲಿ ಪಿಕಪ್ ಮಾಡ್ಕೊಂಡು. ನೋಡ್ಗುರು ಇನ್ಸ್ಟಾಮಾರ್ಟದು ಇವೆಲ್ಲ ಹಾ ಸುಮ್ಮನೆ ಕೂತಿರ್ತಾರೆ ಅಲ್ಲೇ ಅವರೇ. ಹಾ ಈ ಕಸ್ಟಮರು ಫೋನ್ ಎತ್ತುತ್ತಾ ಇಲ್ಲ. ಕೊಡೋ ಇಪ್ಪತ್ತೊಂದು ರೂಪಾಯಿಗೆ ಹಾಂ ಮೂರು ಕಿಲೋಮೀಟ್ರು ಅಲ್ಲಿಂದ ಟೋಟಲು ಹಾಂ ಐದು ಕಿಲೋಮೀಟ್ರ್ ಲೆಕ್ಕಾಚಾರ. ಇಪ್ಪತ್ತೊಂದು ರೂಪಾಯಿಗೆ ಯಾವನಾರು ಈ ಥರ ಕೆಲಸ ಮಾಡ್ತಾನ? ಹಾಕೋನಿಗೂ ಮನ್ಸಿರ್ಬೇಕು. ಅಲ್ಕಟ್ ನನ್ನ ಮಗ. ಬರುತ್ತೆ ಕೋಪ, ಏನು ಮಾಡೋಕ್ಕಾಗುತ್ತೆ, ಸುಮ್ಮನೆ ಇದ್ದೀನಿ. ಆಯಮ್ಮ ಅಡ್ರೆಸ್ ನೋಡಿದ್ರೆ ಬೇರೆ ಕಡೆ ಹಾಕ್ತಾರೆ, ಇವ್ರ ಕಸ್ಟಮರ್ ಒಂದೊಂದು ಥರ ವಿಚಿತ್ರ ಇವರು. ಬಿಡಿ ಸಿಗ್ತೀನಿ. ವಿಜಯನಗರ ಹಾಕೋನೆ ನೂರ ನಾಲ್ಕು ರೂಪಾಯಿ, ರಿಟರ್ನು ಇಪ್ಪತ್ತೆಂಟು ರೂಪಾಯಿ ಹಾಕಿರ್ತಾನೆ. ಅಲ್ಲಿ ಹೋಗಿ ಬರೋಷ್ಟರಲ್ಲಿ ಆ ರಿಟರ್ನ್ದು ತೆಗೆದು ಬಿಡ್ತಾನೆ.
ಗುರು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ, ಕೆಲಸ ಮಾಡೋದಕ್ಕೆ ಮಜಾನೇ ಬರಲ್ಲ, ಆ ಲೆವೆಲಲ್ಲಿ ಮಾಡ್ಬಿಡ್ತಾನೆ. ಒಂದೊಂದ್ಸತಿ ಹಾಕಿದ್ರೆ ಒಂದೇ ಥರ ಆಗ್ಬಿಡುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲ ಬ್ಯಾಡ್ ಟೈಮು, ಏನು ಮಾಡೋಕ್ಕಾಗಲ್ಲ. ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ದುಡಿತಾ ಇದೀವಿ, ದುಡ್ಕೊಬೇಕು, ಖುಷಿಯಾಗಿರ್ಬೇಕು. ನಿಮ್ಗೆ ಆಸೆ ಇದ್ರೆ ನೋಡಿ ಡೆಲಿವರಿ ಮಾಡೋಕ್ಕೆ, ನಿಮ್ಮಿಷ್ಟ, ನಾನೇನು ಹೇಳೋಕ್ಕಾಗಲ್ಲ. ಓಕೆನಾ? ಬನ್ನಿ, ಇದು ಪಿಕಪ್ ಮಾಡ್ಕೊಂಬಿಟ್ಟು ಸಿಗ್ತೀನಿ ನಿಮಗೆ. ರೆಡಿ ಆಗಿದೆ, ಆದ್ರೆ ಕೊಡ್ತಾ ಇಲ್ಲ ಇವರು. ಇಷ್ಟು ಲೇಟ್ ಮಾಡ್ತಾ ಇದಾರೆ ನೋಡ್ರಿ, ಕಾಯ್ತಾ ಇರೋದು ನೋಡಿ ಇವರು. ಇಷ್ಟೇ ರೀ ನಮ್ಮ ಜೀವನ, ಹಿಂಗೆ ಎತ್ಕೊಳೋದು ಹೋಗ್ತಾ ಇರೋದೇ ಅಷ್ಟೇ. ಹಾಂ, ಹದಿನಾಲ್ಕು ನಿಮಿಷ ಲೇಟ್ ಮಾಡ್ಸೋಣ ಇವತ್ತು, ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡ್ದ. ಹಾಂ ನೋಡಿ, ಒಳ್ಳೆ ಹಿಂಸೆ ಕಣ್ರಿ. ಬನ್ನಿ ಸಿಗೋಣ. ಈ ಲಿಫ್ಟಲ್ಲೂ ಬರ್ತಾಯ್ತಾ, ಸಿಗ್ತೀನಿ ತಡಿ, ಡ್ರಾಪ್ ಮಾಡ್ಬಿಟ್ಟು ನಿಮಗೆ. ಆಫರ್ ಕೊಟ್ಟಿರೋದು ಹೆಂಗಿದೆ ನೋಡ್ರಿ. ಇನ್ನು ಒಂಬತ್ತು ಮಾಡ್ಬೇಕು ನಾನು ಐನೂರು ರೂಪಾಯಿಗೆ. ಇನ್ನೊಂದು ಆರ್ಡ್ರ್ ಹಾಕಿದ್ದಾನೆ, ಎಲ್ಲಕ್ಕೆ ಎಷ್ಟು ಕೊಡ್ತಾನೆ ನೋಡೋಣ, ಹೇಳ್ತೀನಿ ತಡೀರಿ. ನಾಲ್ಕು ಸಂದ್ರ ಹಾಂ ಎಂಬತ್ತಾರು ರೂಪಾಯಿ ಕೊಟ್ಟವನು ನೋಡಿರಿ. ಏನು ಈ ಥರ ಲಾಂಗು ಥೂ ವರ್ಸ್ಟಾಗಿ ಆಗ್ತಾನೆ ಗುರು. ಥೂ ಬನ್ನಿ ಸಿಗೋಣ, ಪಿಕಪ್ ಮಾಡ್ಕೊಂಬಿಟ್ಟು ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ. ಪಿಕಪ್ ಲೊಕೇಶನ್ ಹತ್ರ ಸಿಕ್ಕಿದ್ರೆ ನೋಡೋಣ, ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಡ್ರಾಪ್ ಲೊಕೇಶನ್ ಹತ್ರ ಸಿಗ್ತೀನಿ. ನೋಡ್ಕೊಳ್ಳಿ ಗಾಯ್ಸ್, ಹತ್ತು ರೂಪಾಯಿ ಸಂಪಾದನೆ ಯಾವ ಥರ ಲೆವೆಲಲ್ಲಿ ಹಾಕಿದಾನೆ ಅಂದರೆ ಸ್ವಿಗ್ಗಿಯವನು ಹತ್ತು ರೂಪಾಯಿ ಯಾವ ಥರ ನೆನ್ಸ್ಕೊಂಡಿದ್ದೀರಾ? ಈ ಥರ ಬಂದಿದ್ದರೆ ಕಮೆಂಟ್ಸ್ ಹಾಕಿ ನನಗೂ, ಆಯಿತಾ? ನಾನು ಈ ಲೈಫಲ್ಲಿ ನೆನ್ಸ್ಕೊತಾ ಇದ್ದೀನಿ ಇವತ್ತು. ನಿಮಗೆ ಯಾವ್ದಾರ ಆಗಿದ್ದರೆ ಅನುಭವ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅಪ್ಲೋಡ್ ಮಾಡೋ ಟೈಮಲ್ಲಿ ನೋಡೋಣ ಏನೇನು ಬರುತ್ತೆ ನೋಡ್ತೀನಿ. ಓಕೆ ಬಾಯ್, ಸಿಗೋಣ ಬೇರೆ ಆರ್ಡ್ರಿಗೆ. ಒಂಬತ್ತು ಕಿಲೋಮೀಟ್ರು ಬ್ರೋ ಗಾಯ್ಸ್, ಒಂಬತ್ತು ಕಿಲೋಮೀಟ್ರ್ ಕೊಟ್ಟಿದ್ದಾನೆ, ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾನೆ. ನೋಡೋಣ ಎಷ್ಟು ಕೊಡ್ತಾನಂತ ಗೊತ್ತಾಗುತ್ತೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಕರೆಕ್ಟಾಗಿ ನಾನು ಅಬ್ಸರ್ವ್ ಮಾಡಲಿಲ್ಲ, ಬಂದಿದ್ದು ಒಂದೇ ಸತಿ ಕ್ಲಿಕ್ ಮಾಡಿಬಿಟ್ಟೆ, ನೆಟ್ವರ್ಕ್ ಇಲ್ಲ ಅಂದ್ಬಿಟ್ಟು. ನಿಮಗೆ ಸಿಗ್ತೀನಿ ಅಲ್ಲಿ ಟವರ್ ಹತ್ರ, ಬನ್ನಿ. ಹಾಂ ಬನ್ನಿ ಗಾಯ್ಸ್, ಡ್ರಾಪ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟು ಕೊಡ್ತಾನೆ. ಹತ್ತು ಕಿಲೋಮೀಟ್ರು ಟೋಟಲು, ಈ ಕಡೆಯಿಂದ ಹೋಗ್ಬೇಕಾದ್ರೆ ಹತ್ತು, ಟೋಟಲ್ ಇಪ್ಪತ್ತು ಕಿಲೋಮೀಟ್ರು ಅಪ್ ಆ್ಯಂಡ್ ಡೌನ್ ಅದು ಆಗುತ್ತೆ. ಬನ್ನಿ, ಇದು ಡ್ರಾಪ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಬೇರೆ ಪಿಕಪ್ಪು ಇನ್ನೂ ಹತ್ತು ಕಿಲೋಮೀಟ್ರ್ ಹೋಗ್ಬೇಕಲ್ಲ, ಅದಕ್ಕೆ. ಎಷ್ಟು ಕೊಡ್ತಾನೆ ನೋಡೋಣ. ನೋಡಿ, ಇಪ್ಪತ್ತೊಂದು ರೂಪಾಯಿ. ಹಾಂ, ಅದ್ರ ಜೊತೆಗೆ ಟ್ರೈನು ಇಪ್ಪತ್ತು ರೂಪಾಯಿ, ಹಾಂ ಬೋನಸ್ಸು ಮೂವತ್ತು ರೂಪಾಯಿ, ಪ್ಲಸ್ ವೇಟಿಂಗ್ ಮಿನಿಟ್ ಹಾಂ ಮೂವತ್ತೆರಡು ರೂಪಾಯಿ ರಿಟರ್ನ್ ಚಾರ್ಜ್. ಟೋಟಲ್ಲು ಲೆಕ್ಕಾಚಾರ ಮಾಡೋಣ ಬಿಡಿ ಆಮೇಲೆ. ಈಗ ಸದ್ಯಕ್ಕೆ ವಾಪಸ್ ಹೋಗೋಣ, ಮಳೆ ಬರೋ ಥರ ಐತೆ. ವೆದರ್ ನೋಡಿ ಹೆಂಗಿದೆ. ಬನ್ನಿ ಸಿಗೋಣ ಅಲ್ಲಿಗೆ.
ಗಾಯ್ಸ್, ಇವತ್ತಿನ ಅರ್ನಿಂಗು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ. ಇಪ್ಪತ್ತೆರಡು ಆರ್ಡ್ರ್ ಹೊಡೆದಿದ್ದೀನಿ, ಹನ್ನೊಂದು ಅವರು. ನಮಗೆ ಎರಡೇ ಎರಡು ಮಿಸ್ಟೇಕ್ ಗುರು, ಹಾಕಿದರೆ ಚೆನ್ನಾಗಿ ಇನ್ಸೆಂಟಿವ್ ಬಂದು.